ಹಿರಿಯರ ಅನುಭವದ ಮನೆಮದ್ದುಗಳು. ಒಂದು, ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ನಿಂಬೆ ರಸ ಮತ್ತು ಎಳನೀರನ್ನು ಕುಡಿಯುವುದು ಅಮೃತಕ್ಕೆ ಸಮಾನ. ಎರಡು, ಮೂತ್ರ ವಿಸರ್ಜಿಸುವಾಗ ಜನನಾಂಗದಲ್ಲಿ ಉರಿ ಅನಿಸಿದರೆ ಪ್ರತಿನಿತ್ಯ ತುಳಸಿಯ ಎಲೆಯನ್ನು ತಿನ್ನಿರಿ, ಇದರಿಂದ ಪರಿಹಾರ ಸಿಗುತ್ತದೆ. ಮೂರು, ಯಾವುದೇ ಹುಳಿ ಪದಾರ್ಥ ತಿಂದ ನಂತರ ನೀರು ಕುಡಿಯುವುದರಿಂದ ಹೊಟ್ಟೆಯಲ್ಲಿ ಊತ ಉಂಟಾಗುತ್ತದೆ. ನಾಲ್ಕು, ಹಲಸಿನ ಹಣ್ಣು ತಿನ್ನುವುದರಿಂದ ಕ್ಯಾನ್ಸರ್ನಂತಹ ದೊಡ್ಡ ಕಾಯಿಲೆ ಬರುವುದಿಲ್ಲ ಹಾಗೂ ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಐದು, ಮೊಸರಿನ ಮೇಲಿರುವಂತಹ ನೀರನ್ನು ಕುಡಿಯುವುದರಿಂದ ಲಿವರ್ ಶುದ್ಧಿ ಆಗುತ್ತದೆ. ಆರು, ವಾರಕ್ಕೆ ಎರಡು ಅಥವಾ ಮೂರು ದಿನ ಬೀಟ್ರೋಟ್ ಮತ್ತು ಕ್ಯಾರೆಟ್ ಜ್ಯೂಸನ್ನು ಸೇವಿಸುವುದರಿಂದ ರಕ್ತಹೀನತೆಯು ಕಡಿಮೆಯಾಗಿ ದೇಹದಲ್ಲಿನ ರಕ್ತದ ಪ್ರಮಾಣ ಹೆಚ್ಚಿಸುತ್ತದೆ. ಏಳು, ಕೆಲವು ಸ್ತ್ರೀಯರ ಸ್ತನಗಳು ಜೋತು ಬಿದ್ದಿರುತ್ತದೆ. ಅಂಥವರು ವಾರದಲ್ಲಿ ಎರಡು ಬಾರಿಯಾದರೂ ಕೊಬ್ಬರಿ ಎಣ್ಣೆಯ ಮಸಾಜ್ ಮಾಡಬೇಕು ಮತ್ತು ದಿನನಿತ್ಯ ಆಹಾರದಲ್ಲಿ ಮೆಂತ್ಯ ಕಾಳನ್ನು ಹೆಚ್ಚಾಗಿ ಸೇವಿಸಿ ಹಾಗೂ ಮೆಂತ್ಯ ಕಾಳಿನ ಪೇಸ್ಟನ್ನು ಸ್ತನಗಳಿಗೆ ಹಚ್ಚಿ ಮಸಾಜ್ ಮಾಡಬೇಕು. ಒಂಬತ್ತು, ಮೆದುಳು ಚುರುಕಾಗಬೇಕಾದರೆ ಹಸಿ ಮೂಲಂಗಿಯನ್ನು ಸೇವಿಸಿ. ಹತ್ತು, ಸಣ್ಣ ಮಕ್ಕಳಿಗೆ ವಾಂತಿ, ಗ್ಯಾಸ್ ಅಥವಾ ಹೊಟ್ಟೆ ನೋವಿನಂತಹ ಏಲಕ್ಕಿಯನ್ನು ತಿನ್ನಿಸಿ. ಹನ್ನೊಂದು, ಜ್ವರ ಕಡಿಮೆಯಾಗದಿದ್ದರೆ ತಕ್ಷಣ ಬೇಯಿಸಿದ ಅನ್ನದ ನೀರು ಅಥವಾ ಗಂಜಿಯನ್ನು ಸೇವಿಸುವುದರಿಂದ ಪರಿಹಾರ ಸಿಗುತ್ತದೆ. ಹನ್ನೆರಡು, ಒಂದು ಲೋಟ ಬಿಸಿ ನೀರಿನಲ್ಲಿ ಒಂದು ಟೀ ಚಮಚ ಕಲ್ಲು ಉಪ್ಪನ್ನು ಬೆರೆಸಿ ಬಾಯಿ ಮುಕ್ಕಳಿಸುವುದರಿಂದ ಗಂಟಲ ನೋವು ನೋವು ಮಾಯವಾಗುತ್ತದೆ. ಹದಿಮೂರು, ಸ್ತ್ರೀಯರಿಗೆ ಋತುಚಕ್ರದ ಸಮಸ್ಯೆ ಇದ್ದರೆ ಪುದೀನ ಎಲೆಗಳನ್ನು ಚಹಾದಲ್ಲಿ ಬೆರೆಸಿ ಕುದಿಸಿ ಕುಡಿಯುವುದರಿಂದ ಪ್ರಯೋಜನಕಾರಿ ಆಗಿರುತ್ತದೆ. ಹದಿನಾಲ್ಕು, ತಲೆ ತಿರುಗುವಿಕೆ ಬೆಳ್ಳುಳ್ಳಿ ರಸವನ್ನು ಕುಡಿಯಬೇಕು. ಹದಿನೈದು, ನಿಮ್ಮ ಮುಖದ ಮೇಲೆ ಬಿಳಿ ಮೊಡವೆಗಳು ಹೆಚ್ಚಾಗಿದ್ದರೆ ಕಾಳು ಮೆಣಸನ್ನು ಚೆನ್ನಾಗಿ ಅರೆದು ಅದರ ಪೇಸ್ಟನ್ನು ಮೊಡವೆಗಳ ಮೇಲೆ ಲೇಪಿಸಿ. ಹದಿನಾರು, ರಾತ್ರಿ ಒಂದು ಚಮಚ ಮೆಂತ್ಯ ಕಾಳುಗಳನ್ನು ನೀರಿನಲ್ಲಿಟ್ಟುಕೊಂಡು ಬೆಳಿಗ್ಗೆ ಈ ನೀರನ್ನು ಕುಡಿಯಬೇಕು. ಪ್ರತಿದಿನ ಇದನ್ನು ಕ್ರಮಬದ್ಧವಾಗಿ ಅನುಸರಿಸಿದರೆ ಹೊಟ್ಟೆಯ ಬೊಜ್ಜು ಒಂದು ವಾರದಲ್ಲಿ ಕರಗಿ ಹೋಗುತ್ತದೆ. ಹದಿನೇಳು, ರಾತ್ರಿ ಊಟ ಆದ ತಕ್ಷಣವೇ ದಂಪತಿಗಳು ಶೃಂಗಾರ ಮಾಡಬಾರದು. ಹದಿನೆಂಟು, ದೇಹದ ಉಷ್ಣತೆ ಹೆಚ್ಚಾಗಿ ಮೂಗಿನಿಂದ ರಕ್ತ ಬರುತ್ತಿದ್ದರೆ ಇಟ್ಟಿಗೆಗೆ ಸ್ವಲ್ಪ ನೀರು ಬೆರೆಸಿ ಮೂಗಿನ ಬಳಿ ಇಟ್ಟುಕೊಂಡು ಅದರ ವಾಸನೆ ತೆಗೆದುಕೊಳ್ಳುವುದರಿಂದ ರಕ್ತಸ್ರಾವ ನಿಲ್ಲುತ್ತದೆ. ಹತ್ತೊಂಬತ್ತು, ಸ್ನಾನ ಮಾಡುವಾಗ ನಿಮ್ಮ ಪ್ರೈವೇಟ್ ಪಾರ್ಟ್ ಮೇಲೆ ಹೆಚ್ಚಾಗಿ ಬಿಸಿ ನೀರನ್ನು ಸುರಿಯಬೇಡಿ. ಇಪ್ಪತ್ತು, ಹೃದಯ ದೌರ್ಬಲ್ಯ ಅಥವಾ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಸೋರೆಕಾಯಿ ರಸವನ್ನು ಸೇವಿಸುವುದು ಉಪಕಾರವಾಗುತ್ತದೆ. ಇಪ್ಪತ್ತೊಂದು. ಜೀರ್ಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಪ್ರತಿದಿನ ಒಂದು ಚಮಚ ಜೀರಿಗೆಯನ್ನು ಬಾಯಲ್ಲಿ ಹಾಕಿಕೊಂಡು ಚೆನ್ನಾಗಿ ಅಗಿದು ತಿನ್ನಬೇಕು. ಇಪ್ಪತ್ತೆರಡು. ಕರೆದ ತಿಂಡಿ, ಹಾಲು, ಬೆಳ್ಳುಳ್ಳಿ, ಸಿಹಿ ತಿಂಡಿಗಳನ್ನು ಸಂಭೋಗಕ್ಕೂ ಮೊದಲು ಸೇವಿಸಬೇಡಿ. ಇಪ್ಪತ್ತ್ಮೂರು. ಮುಖಕ್ಕೆ ಹೆಚ್ಚಾಗಿ ಸಾಬೂನನ್ನು ಬಳಸಬೇಡಿ. ಅದರ ಬದಲು ಮಸೂರ ಬೇಳೆಯ ಪುಡಿಯನ್ನು ಬಳಸಿ. ಇಪ್ಪತ್ತ್ನಾಲ್ಕು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಬೆಚ್ಚಗಿನ ನೀರಿಗೆ ನಿಂಬೆ ಹಣ್ಣಿನ ರಸವನ್ನು ಸೇರಿಸಿ ಕುಡಿಯುವುದರಿಂದ ಹೊಟ್ಟೆ ಸ್ವಚ್ಛವಾಗುತ್ತದೆ. ಇಪ್ಪತ್ತೈದು. ಉಷ್ಣ ಶರೀರದವರು ಹೆಚ್ಚಾಗಿ ಆಹಾರದಲ್ಲಿ ಹೆಸರು ಬೇಳೆ ಅಥವಾ ಹೆಸರು ಕಾಳನ್ನು ಸೇವಿಸಿ. ಇದು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. ಸ್ನೇಹಿತರೆ, ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಇರಲಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.